High court wire. Stall number ಐವತ್ತೊಂಬತ್ತು ಜೈಪೆ ಇಂಡಸ್ಟ್ರಿಯಲ್ ಕಾರ್ಪೊರೇಷನ್. ಸ್ಟಾಲ್ ನಂಬರ್ ಅರವತ್ತು ಸುಧಾರಾಮ್ ಇಂಡಸ್ಟ್ರೀಸ್. ಸ್ಟಾಲ್ ನಂಬರ್ ಅರವತ್ತೊಂದು ಅಗ್ರಿ ಪ್ಲಾಸ್ಟ್. ಸ್ಟಾಲ್ ನಂಬರ್ ಅರವತ್ತೆರಡು Dhanuka Agritech Limited. Stall number ಅರವತ್ನಾಲ್ಕು.
ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ನಾನು doctor V B Sanath Kumar, ಸಸ್ಯ ರೋಗ ತಜ್ಞರು, ಭತ್ತದ ವಿಭಾಗ, ವಿ ಸಿ ಫಾರಂ, ಮಂಡ್ಯ. ಈಗ ನಾವು ಪ್ರತಿ ವರ್ಷ ಈ ವಿ ಸಿ ಫಾರಂ ವಲಯ ಕೃಷಿ ಸಂಶೋಧನಾ ಕೇಂದ್ರ, ಕಾಲೇಜ್ ಆಫ್ ಅಗ್ರಿಕಲ್ಚರ್ ಮತ್ತು ಕೃಷಿ ವಿಜ್ಞಾನ ಕೇಂದ್ರ ಮತ್ತು ಕರ್ನಾಟಕ ರಾಜ್ಯದ ನಮ್ಮ ಕೃಷಿ ಇಲಾಖೆ ವತಿಯಿಂದ ಹಾಗೂ ಎಲ್ಲ ಇತರೆ ಇಲಾಖೆ ವತಿಯಿಂದ ನಾವು ಕೃಷಿ ಮೇಳವನ್ನು ಆಚರಿಸ್ತಾ ಇರ್ತೇವೆ. ಇಲ್ಲಿ ಪ್ರತಿ ವರ್ಷವೂ ನಾವು ಎಲ್ಲ ತಂತ್ರಜ್ಞಾನಗಳು, ಕೃಷಿಯಲ್ಲಿ ಬರ್ತಕ್ಕಂಥ ಎಲ್ಲ ತಂತ್ರಜ್ಞಾನಗಳನ್ನು ರೈತರಿಗೆ ಪರಿಚಯ ಮಾಡಿಸ್ತೀವಿ. ಈ ಸಾರಿನ ಪರಿಚಯ ಮಾಡ್ತಕ್ಕಂಥ ತಂತ್ರಜ್ಞಾನಗಳು ಭತ್ತದಲ್ಲಿ ಹೊಸದಾಗಿ ಬಿಡುಗಡೆ ಆಗಿರ್ತಕ್ಕಂಥ ತಳಿಗಳು, ಅಧಿಕ ಇಳುವರಿ ತಳಿಗಳನ್ನು ಪರಿಚಯ ಮಾಡಿಸಲಾಗಿರ್ತದೆ. ಅದರಲ್ಲಿ ಭತ್ತದಲ್ಲಿ ನಾವು K M P two twenty ಮತ್ತು K M P two twenty five ಅಂತಕ್ಕಂಥ ಮಧ್ಯಮಾವಧಿ ತಳಿಯನ್ನು ಈಗ ಆಲ್ರೆಡಿ ಅಲ್ಲಿ ಪ್ರಾತ್ಯಕ್ಷಿಕೆ ಮಾಡಲಾಗಿರ್ತದೆ. ಅದೇ ರೀತಿ M S N ninety nine ಅಂತಕ್ಕಂಥ ತಳಿ ಪ್ರಾತ್ಯಕ್ಷಿಕೆ ಆಗಿರ್ತದೆ. ಈಗ ಈ ಭತ್ತದ ತಳಿಗಳಲ್ಲಿ ರೋಗಗಳೇನಾದರೂ ಬರೋದಾದರೆ ಆ ರೋಗ ಕೂಡ ಯಾವ ರೀತಿ ಸಮಗ್ರವಾಗಿ ಹತೋಟಿ ಮಾಡ್ಬೇಕಂತಕ್ಕಂಥದ್ದನ್ನ ನಾವಲ್ಲಿ ಪ್ರಾತ್ಯಕ್ಷಿಕ ರೂಪದಲ್ಲಿ ತೋರಿಸ್ತೀವಿ. ಅದೇ ರೀತಿ ಪದ್ಧತಿಗಳು, ಭತ್ತನ ಯಾವ ರೀತಿ ನಾಟಿ ಮಾಡ್ಬೇಕನ್ನೋದನ್ನ ಪದ್ಧತಿಗಳನ್ನು ನಾವಲ್ಲಿ ತೋರಿಸ್ತಿರ್ತೇವೆ. ಅದರಲ್ಲಿ ಅರೆ ನೀರಾವರಿ ಪದ್ಧತಿ ಇರ್ಬೋದು, ಸಾಲು ಹಾಕಿ ಪದ್ಧತಿ, ಡ್ರಮ್ ಸೀಡರ್ ಮೆಥಡಲ್ಲಿ ಮಾಡ್ತಕ್ಕಂಥದ್ದಾಗಿರ್ಬೋದು. ಈ ಪದ್ಧತಿಗಳನ್ನೆಲ್ಲವನ್ನು ಪ್ರಾತ್ಯಕ್ಷಿಕ ರೂಪದಲ್ಲಿ ಅಲ್ಲಿ ತೋರಿಸಿರ್ತೇವೆ ನಾವು. ಮತ್ತು ರೈತರು ಬಂದಾಗ ಪ್ರತಿ ವರ್ಷವೂ ನಾವು ಕಳೆದ ಬಾರಿ ಕೃಷಿ ಮೇಳದಲ್ಲಿ ಎಂಬತ್ತು ಸಾವಿರ ರೈತರು ಭಾಗವಹಿಸಿದರು, ರೈತರು, ರೈತ ಮಹಿಳೆಯರು ಮತ್ತು ವಿದ್ಯಾರ್ಥಿಗಳು. ಈ ಸಾರಿ ನಾವು ಅದು ಒಂದು ಲಕ್ಷಕ್ಕೂ ಹೆಚ್ಚಾಗಿ ಬರುವ ಸಾಧ್ಯತೆ ಕಾಣ್ತಾ ಇದೆ ಫಸ್ಟ್ ದಿವಸ ನೋಡ್ತಾ ಇದ್ದಾಗ. ಮತ್ತು ನಾವಲ್ಲಿ ಪ್ರಾತ್ಯಕ್ಷಿಕೆಗಳ ಹತ್ರ ಹೋದಾಗ ಅಲ್ಲಿ ನಾವೀಗ ಟ್ರಾಕ್ಟರ್ ಮುಖಾಂತರ ಯಂತ್ರಚಾಲಿತ ಯಂತ್ರಚಾಲಿತ ಭತ್ತದ ನಾಟಿಯನ್ನು ಎಲ್ಲ ಕಡೆ ತೋರಿಸಿರ್ತೇವೆ. ಸುಮಾರು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲ ಕಡೆ ಭತ್ತ ಬೆಳೀತಿರೋದ್ರಿಂದ, ಸುಮಾರು ಐವತ್ತೇಳು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಭತ್ತ ಬೆಳೀತಿರೋದ್ರಿಂದ ಆ ರೈತರಿಗೆ ಇದು ತುಂಬ ಉಪಯೋಗ ಆಗ್ತದೆ. ಮತ್ತು ಮುಂದೆ ಹಾಗೆ ಬಂದಾಗ ಮುಸುಕಿನ ಜೋಳದ ತಳಿಗಳು, ಹೊಸದಾಗಿ ಬಂದು ಬಿಡುಗಡೆ ಆದಂಥ ಮುಸುಕಿನ ಜೋಳದ ತಳಿಗಳು, ಅವು ಕಟಾವಿಗೆ ಬಂದಾಗಲೂ ಕೂಡ ಹೆಸರು ಕಾಣ್ತಕ್ಕಂಥ ತಳಿಗಳು, ರೋಗ ನಿರೋಧಕತೆ ಇರ್ತಕ್ಕಂಥ ತಳಿಗಳನ್ನಲ್ಲಿ ಪ್ರಾತ್ಯಕ್ಷಿಕೆ ಮಾಡಿ ಸುಮಾರು ಮಳವಳ್ಳಿ ಏರಿಯಾ, ಚನ್ನಪಟ್ಟಣ ಏರಿಯಾದೆಲ್ಲ ರೈತರಿಗೆ ಎಲ್ಲರಿಗೂ ಉಪಯೋಗ ಆಗ್ತದೆ. ಅದು ಎಲ್ಲೆಲ್ಲಿ ಮುಸುಕಿನ ಜೋಳ ಬೆಳೀತಾರ ಆ ರೈತರುಗಳಿಗೆಲ್ಲ ಉಪಯೋಗ ಆಗೋ ರೀತಿ ಇಲ್ಲಿ ಪ್ರದರ್ಶಿಸಲಾಗಿದೆ. ಮತ್ತು ಹಂಗೆ ನಾವು ಮುಂದೆ ಬರ್ತಾ ನಾವು ರಾಗಿಯಲ್ಲಿ ರಾಗಿಯಲ್ಲಿ ಒಳ್ಳೊಳ್ಳೆ ತಳಿಗಳು ಆಲ್ರೆಡಿ ವಿಜ್ಞಾನಿಗಳೆಲ್ಲ ಹೇಳಿರ್ತಾರೆ. ಅದು ಅವು ಇಲ್ಲಿ ಹೂವಾಡುವ ಹಂತದಲ್ಲಿ ತುಂಬ ಚೆನ್ನಾಗಿರೋದ್ರಿಂದ ರೈತರು ಯಾವಾಗ ಬೇಕಾದ್ರೂ ಬರ್ಬೋದು. ಇನ್ನೂ ಒಂದು ತಿಂಗಳ ಕಾಲ ಈ ಪ್ರಾತ್ಯಕ್ಷಿಕೆಗಳು ಆ ಹೊಲದಲ್ಲಿ ಇರ್ತದೆ. I block ಅಂತ ನಮ್ಮ ವಿ ಸಿ ಫಾರ್ಮಲ್ಲಿ ಇರ್ತದೆ. ರೈತರು ಯಾವಾಗ ಬೇಕಾದ್ರೂ ಬಂದು ಅವನ್ನ ನೋಡ್ಕೊಂಡು ಹೋಗೋದಾಗ್ತದೆ. ಮತ್ತು ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಬೇಕಾದಾಗ ಆ ಆ ವಿಜ್ಞಾನಿಗಳನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಮಾಹಿತಿಯನ್ನು ಪಡೆಯಬೋದಾಗ್ತದೆ. ಮತ್ತು ಇನ್ನು ಮುಂದೆ ಹಂಗೆ ಬರ್ತಾ ಇರುವಾಗ ನಮ್ಮ ಕೃಷಿ ಮೇಳದ ಆಕರ್ಷಣೆಗಳಲ್ಲಿ ಈ ತರಕಾರಿ ಬೆಳೆಗಳು ತರಕಾರಿ ಬೆಳೆಗಳು ಅಲಸಂದೆ ಅವು ಅಲಸಂದೆ ಹುಲ್ಲಿನ ಬೆಳೆಗಳು, ಮೇವಿನ ಬೆಳೆಗಳು, ಇವನ್ನೆಲ್ಲನೂ ಸುಮಾರು ಎಕರೆಗಟ್ಟಲೆ ನಾವು ಇಲ್ಲಿ ಪ್ರಾತ್ಯಕ್ಷಿಕೆ ರೂಪದಲ್ಲಿ ತೋರಿಸ್ತಾ ಇದ್ದೇವೆ. ಅದರಲ್ಲಿ ಸುಮಾರು ಅರವತ್ತೈದು ವಿವಿಧ ಹುಲ್ಲು ಜಾತಿಗಳು. ಈಗ ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಹಸು ಸಾಕಾಣಿಕೆ ಇರ್ತಕ್ಕಂಥ ರೈತ ಬಾಂಧವರುಗಳಿಗೆ ಈ ಹುಲ್ಲು ಹುಲ್ಲಿನ ತಳಿಗಳು ಅರವತ್ತ್ಮೂರು ವಿವಿಧ ಹುಲ್ಲಿನ ತಳಿಗಳು ಅವರಿಗೆ ಉಪಯೋಗಕರ ಆಗ್ತದೆ. ಅದು ಕೂಡ ಯಾವಾಗಲೂ ವರ್ಷದ ವರ್ಷವಿಡೀ ಇರೋದ್ರಿಂದ ರೈತ ಬಾಂಧವರು ಅಲ್ಲಿ ಬಂದು ಅಂತ ತಿಳ್ಕೊಬೋದು. ಮತ್ತು ಇನ್ನು ಮುಂದೆ ಬಂದಾಗ ಯಂತ್ರೋಪಕರಣ ವಿಭಾಗ ಕೂಡ ಇಲ್ಲಿರ್ತದೆ. ಯಂತ್ರೋಪಕರಣ ವಿಭಾಗದಲ್ಲಿ ಅದು ಆಲ್ ಇಂಡಿಯಾ ಕೋಆರ್ಡಿನೇಟೆಡ್ ಪ್ರಾಜೆಕ್ಟ್ ಯಂತ್ರೋಪಕರಣಗಳಂತಲೇ ಇದೆ. ಅದು ಅಲ್ಲಿ ಯಾವಾಗಲೂ ಯಂತ್ರೋಪಕರಣನ ಬಳಕೆ ಮಾಡಿಬಿಟ್ಟು ಕೃಷಿ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ಮಾಹಿತಿ ಸದಾ ಸಿಗ್ತಾ ಇರ್ತದೆ. ಸೊ ಈ ವರ್ಷದ ಇದರಲ್ಲಿ ನೀರಾವರಿ, ಈಗ ನಾವು ಕಡಿಮೆ ನೀರಾವರಿ ಬಳಸಿ ಅಥವಾ ವಿವಿಧ ನೀರಾವರಿ ಪದ್ಧತಿಗಳನ್ನು ಬಳಸಿ ತರಕಾರಿ ಆಗ್ಬೋದು, ಹೂವು ಆಗ್ಬೋದು, ಅಥವಾ ಏಕದಳ ಧಾನ್ಯ, ದ್ವಿದಳ ಧಾನ್ಯಗಳು ಯಾವ ರೀತಿ ಬೆಳೆಯೋದು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ತುಂಬ ಚೆನ್ನಾಗಿ ಪ್ರದರ್ಶಿಸಲಾಗಿದೆ. ಹಾಗೆ ಮತ್ತೆ ಮುಂದೆ ಬಂದಾಗ ಎಲ್ಲ ವಿಜ್ಞಾನಿಗಳು ಒಂದೇ ಜಾಗದಲ್ಲಿ ಸಿಗ್ತಾರೆ. ಈ ವಿ ಸಿ ಫಾರಮ್ಮಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಒಂದೇ ಕಡೆ ಇರ್ತದೆ, ಕಾಲೇಜುಗಳು ಒಂದೇ ಕಡೆ ಇರ್ತದೆ, ಮತ್ತು ವಲಯ ಸಂಶೋಧನಾ ಕೇಂದ್ರ, ಕೃಷಿ ಸಂಶೋಧನಾ ಕೇಂದ್ರಗಳು ಒಂದೇ ಕಡೆ ಇರೋದ್ರಿಂದ ವಿದ್ಯಾರ್ಥಿಗಳಿಗೂ, ರೈತರುಗಳಿಗೂ, ರೈತ ಮಹಿಳೆಯರಿಗೂ ಎಲ್ಲರಿಗೂ ಬೇಕಾದಂಥ ಮಾಹಿತಿ ಹೆಚ್ಚಾಗಿ ಸಿಗ್ತದೆ. ಅದಕ್ಕಾಗಿ ನಮಗೆ ರೈತ ಬಾಂಧವರು, ರೈತ ಮಹಿಳೆಯರು ಹೆಚ್ಚಾಗಿ ಈ ಜಾಗಕ್ಕೆ ಬಂದು ಹೆಚ್ಚು ಹೆಚ್ಚು ಕೃಷಿ ಮಾಹಿತಿ ತಗೊಂಡು ಹೋಗ್ತಾರೆ. ಇನ್ನು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಸಮಗ್ರ ಕೃಷಿ ಪದ್ಧತಿ ತಾಕು, ಇಂಟಿಗ್ರೇಟೆಡ್ ಫಾರ್ಮಿಂಗ್ ಸಿಸ್ಟಮ್, ಸಮಗ್ರ ಕೃಷಿ ಪದ್ಧತಿ ತಾಕು ತುಂಬ ಚೆನ್ನಾಗಿ ಮೂಡಿ ಬಂದಿರ್ತದೆ. ಎರಡು ಎಕರೆ ಪ್ರದೇಶದಲ್ಲಿ ನೀರಾವರಿ ಬೆಳೆ ಆಧಾರಿತ, ಭತ್ತ ಆಧಾರಿತ ಸಮಗ್ರ ಕೃಷಿ ಪದ್ಧತಿಯನ್ನು ಮಾಡಿ ತೋರಿಸಿಸಲಾಗ್ತದೆ. ಅಲ್ಲಿ ನೀವು ನೋಡ್ಬೋದು, ಅರ್ಧ ಎಕರೆಯಲ್ಲಿ ರೇಷ್ಮೆ ಇರ್ತದೆ, ಸುಮಾರು ಮ್ಯಾಂಗೋ ಮಾವು ಒಂದು ಸು ಇಪ್ಪತ್ತು ಗಿಡ ಇರ್ತದೆ, ಮತ್ತು ತೋಟಗಾರಿಕೆ ಗಿಡಗಳೆಲ್ಲ ಕಾಣ್ತದೆ, ಮತ್ತು ಕುರಿ ಕೋಳಿ ಕೂಡ ಅವರು ಅಲ್ಲಿ ಇಟ್ಟಿರ್ತಾರೆ. ಅದೇ ರೀತಿ ಬಾಳೆ ಇರ್ತದೆ, ಮತ್ತು ತಗ್ಗಿನ ಪ್ರದೇಶದಲ್ಲಿ ಭತ್ತ ಇರ್ತದೆ. ಇದು ಸದಾ ಕಾಣ್ತಾ ಇರ್ತದೆ. ರೈತರು ಯಾವಾಗ ಬಂದ್ರೂ ಆ ಪದ್ಧತಿಯನ್ನು ನೋಡ್ಬೋದು, ಮತ್ತು ಅದರಿಂದ ಬರ್ತಕ್ಕಂಥ ಲಾಭ ನಷ್ಟಗಳನ್ನು ಅಲ್ಲಿ ತಿಳ್ಕೊಬೋದಾಗಿರ್ತದೆ. ಇನ್ನು ಕೃಷಿ ಮೇಳದ ಮಳಿಗೆಗಳು ಸುಮಾರು ನಾವು ಇನ್ನೂರು ಕೃಷಿ ಮೇಳದ ಮಳಿಗೆಗಳಿರ್ತದೆ ಈ ವರ್ಷ. ಆ ಮಳಿಗೆಗಳಲ್ಲಿ ಎಲ್ಲ ರೀತಿ ಈಗ ಇಲಾಖೆ ವತಿಯಿಂದ ತುಂಬ ಚೆನ್ನಾಗಿ ಮೂಡಿಬಂದಿದೆ. ಮಂಡ್ಯ ಜಿಲ್ಲೆಯಲ್ಲಿ ಬೆಳೀತಕ್ಕಂಥ ಬೆಳೆಗಳು ಮತ್ತು ಮಂಡ್ಯ ಜಿಲ್ಲೆಯ ಪದ್ಧತಿಗಳು, ಕೃಷಿ ಪದ್ಧತಿಗಳು ಮತ್ತು ಕೃಷಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ತಂತ್ರಜ್ಞಾನಗಳನ್ನು ಕೃಷಿ ಇಲಾಖೆ ತುಂಬ ಚೆನ್ನಾಗಿ ಮೂಡಿ ಬಂದಿರ್ತದೆ, ಮೂಡಿಸಿರ್ತದೆ. ಅದೇ ರೀತಿ ಭತ್ತದ ತಾಕಿಗೆ ಬಂದಾಗ ನಾವು ಭತ್ತದ ಪ್ರಾಂಗಣ ಅಥವಾ ಭತ್ತದ ಸ್ಟಾಲ್ ಅಂತೀವಿ, ಅದರಲ್ಲಿ ತುಂಬ ಚೆನ್ನಾಗಿ ಎಲ್ಲ ತಳಿಗಳನ್ನು ಕೂಡ ಇಲ್ಲಿ ತೋರಿಸಿರ್ತಾರೆ, ಫೀಲ್ಡಲ್ಲಿರ್ತಕ್ಕಂಥವನ್ನ ಮತ್ತು ಇಲ್ಲಿ ತೋರಿಸಿರ್ತಾರೆ. ಅದೇ ರೀತಿ ಮುಸ್ಕಿನ ಜೋಳದ್ದು ತುಂಬ ಚೆನ್ನಾಗಿ ಬಂದಿರ್ತದೆ, ರಾಗಿ ಸ್ಟಾಲ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಆ ರೀತಿ ಸುಮಾರು ಸ್ಟಾಲ್ಗಳು ನಾವು ಒಂದು ಇಪ್ಪತ್ತೈದು ಸ್ಟಾಲ್ಗಳು ರೈತರುಗಳಿಗೆ ಉಪಯೋಗ ಅಂತವು. ಮತ್ತು ಕೀಟನಾಶಕ ಬೀ ಮತ್ತು ಒಳ್ಳೆಯ ಹೈಬ್ರಿಡ್ ಬೀಜಗಳು ಕೂಡ ನಮಗೆ ಇಲ್ಲಿ ಸ್ಟಾಲಲ್ಲಿ ಇಟ್ಟಿರ್ತಾರೆ, ಈ ಕೃಷಿ ಪ್ರದರ್ಶನದಲ್ಲಿ ಇಟ್ಟಿರ್ತಾರೆ. ಅದೇ ರೀತಿ ಸಸಿ ಮಡಿಗಳು ತಯಾರಿಕೆ ವಿಧಾನ, ಮತ್ತು ಇನ್ನೊಂದು ಆಕರ್ಷಣೆ ಏನಪ್ಪ ಅಂದರೆ, ಈಗ ಮುಂದಿನ ದಿನಗಳಲ್ಲಿ ಭತ್ತವನ್ನು ಬೆಳೆಯೋದಕ್ಕೆ, ಯಾಂತ್ರೀಕರಣಕ್ಕಾಗಿ ಭತ್ತ ಬೆಳೆಯೋಕ್ಕಾಗಿ ಈಗ ಕಾಂಟ್ರಾಕ್ಟ್ ಫಾರ್ಮಿಂಗ್ ಅಂತ ಬಂದಿರ್ತದೆ. ಈಗ ನಾವೇ ಮ ಈ ಮಂಡ್ಯ ಸುತ್ತಮುತ್ತ ಇರ್ತಕ್ಕಂಥ ಸುಮಾರು ಸಾವಿರಾರು ಎಕರೆ ಪ್ರದೇಶಕ್ಕೆ ಭತ್ತವನ್ನು ಒಂದು ಅದೊಂದು ಸಂಸ್ಥೆ ಉಟ್ಕೊಂಡಿದೆ. ಆ ಸಂಸ್ಥೆಯಲ್ಲಿ ಭತ್ತವನ್ನು ಅವರೇ ಸಸಿ ಮಡಿ ಮಾಡಿ ಅವರೇ ನಿಮ್ಮ ಹೊಲಕ್ಕೆ ಬಂದು ನಾಟಿ ಮಾಡಿಕೊಡ್ತಾರೆ. ಆಮೇಲೆ ಅದಕ್ಕೆ ಬಂದಂಥ ರೋಗಗಳು ಕೂಡ ಡ್ರೋನ್ ಮುಖಾಂತರ ಅವರೇ ಹತೋಟಿ ಮಾಡ್ತಾರೆ. ಅದರ ಮಾಹಿತಿಗೆ ಸನತ್ ಕುಮಾರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ಅದೇ ರೀತಿ ಈ ಅದು ಈಗ ಈ ಕೃಷಿ ಮೇಳದಲ್ಲಿ ಈಗ ಕಂಡು ಬರ್ತಾ ಇದೆ. ರೈತರನ್ನು ಆ ನಾಟಿ ಯಂತ್ರಗಳನ್ನು ಪ್ರದರ್ಶನ ಮಾಡಿರ್ತಾರೆ, ಪ್ರದರ್ಶಿಸ್ತಾರೆ. ಯಾವ ರೀತಿ ಒಟ್ಲು ನಾಟಿ ಯಂತ್ರಕ್ಕೆ ಬೇಕಾದಂಥ ಸಡಿ ಸಸಿ ಮಡಿ ಯಾವ ರೀತಿ ತಯಾರು ಮಾಡ್ಬೇಕು ಅನ್ನೋದು ಕೂಡ ಇಲ್ಲಿ ಪ್ರದರ್ಶಿಸಲಾಗಿರ್ತದೆ. ಅದಕ್ಕಾಗಿ ರೈತ ಬಾಂಧವರು ಬಂದು ಇನ್ನೂ ಒಳ್ಳೊಳ್ಳೆ ನಾಟಿ ಹಸು ಹಸು ಆಗಿರ್ಬೋದು, ದನಗಳು, ಒಳ್ಳೆ ಹೋರಿಗಳೆಲ್ಲ ಇಲ್ಲಿ ಪ್ರದರ್ಶಿಸಲಾಗಿರ್ತದೆ. ಸೊ ಒಟ್ಟಾರೆ ಬ ಯಾವುದೇ ಪ್ರದೇಶದಿಂದ ನಮ್ಮ ಕರ್ನಾಟಕದ ಮೂಲೆ ಮೂಲೆಯಿಂದ ಬರ್ತಕ್ಕಂಥ ರೈತರಿಗೆ ಕೂಡ ಮಾಹಿತಿ ಸಿಗ್ತಕ್ಕಂಥ ಒಂದು ಏಕೈಕ ಸ್ಥಾನ ಆಗಿರ್ತದೆ. ಹೆಚ್ಚು ಹೆಚ್ಚು ರೈತ ಬಾಂಧವರು ಈ ಈ ವಿಶ್ವವಿದ್ಯಾಲಯದ ವಲಯ ಕೃಷಿ ಸಂಶೋಧನಾ ಕೇಂದ್ರ ವಿ ಸಿ ಫಾರ್ಮ್ ಮಂಡ್ಯಕ್ಕೆ ಭೇಟಿ ಮಾಡಿ ಹೆಚ್ಚು ಮಾಹಿತಿಗಳನ್ನು ತಿಳ್ಕೋಬೇಕಂತ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರಗಳು.